ತಿಮರೋಡಿ ಸಹೋದರ ಮೋಹನ್ ಶೆಟ್ಟಿ ಮನೆಯಲ್ಲಿ ಶೋಧ ಅಂತ್ಯ ಆಗಿದೆ. ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಗಿನ ಜಾವದವರೆಗೂ ಕೂಡ ಸ್ಥಳ ಮಹಜರ್ ಮಾಡಿದ್ದಾರೆ. ನಿನ್ನೆ ರಾತ್ರಿ 10 ಗಂಟೆಯಿಂದ ಇವತ್ತು ಬೆಳಗ್ಗೆ 6 ಗಂಟೆವರೆಗೂ ಮಹಜರು ಮಾಡಿರೋದು. ಮಹತ್ವದ ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರೆ SIT ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ದಾಖಲೆಗಳನ್ನ ಇವತ್ತು FSLಗೆ ಕಳಿಸೋದಕ್ಕೆ ತಯಾರಿ ಆಗ್ತಾ ಇದೆಯಂತೆ. ಶೀಘ್ರದಲ್ಲೇ ಇಬ್ಬರಿಗೂ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ನೀಡಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಮಹತ್ವದ ದಾಖಲೆಗಳು ಅಂತಂದ್ರೆ ಏನು, ಅದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಮೊಬೈಲು ಅಥವಾ ಬುರುಡೆ ಗಿಡೆ ಏನಾದರೂ ಸಿಕ್ಕಿದೆಯೋ, ಅಥವಾ ಇನ್ಯಾರು ವ್ಯಕ್ತಿಗಳು ಸಿಕ್ಕಿದ್ದಾರೋ, ಯಾವ್ದಾದ್ರು ಡಾಕ್ಯುಮೆಂಟ್ಸ್ ಸಿಕ್ಕಿದೆಯೋ, CD, pen drive, ದಾಖಲೆಗಳು, ಪತ್ರದಲ್ಲಿರುವಂಥ ದಾಖಲೆಗಳು ಯಾವುದಾದ್ರೂ ಸಿಕ್ಕಿದೆಯಾ, ಬಹಳ ಇಂಪಾರ್ಟೆಂಟ್ ಆಗತ್ತೆ. FSLಗೆ ಕಳಿಸೋದಕ್ಕೆ ಚಿಂತನೆಯನ್ನ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. FSLಗೆ ಕಳಿಸಿದ ನಂತರ ಉತ್ತರ ಬರೋವರೆಗೂ ಕಾಯ್ಬೇಕಾಗತ್ತೆ. ಈ ಚಿನ್ನಯ್ಯ ಒಂದ್ ರೀತಿಯಾದ ಚಕ್ರವ್ಯೂಹ ಸೃಷ್ಟಿ ಮಾಡಿಬಿಟ್ಟಿದ್ದ. ಬರ್ಬೇಕಾದ್ರೆ ತಲೆಬುರುಡೆ ತಂದ. ಎಲ್ಲಿಂದ ತಂದೆ, ಯಾರು ಕೊಟ್ಟರು, ಯಾರ್ದು, ಏನು ಎತ್ತ ಎಲ್ಲ ವಿಚಾರಣೆ ಸಂದರ್ಭದಲ್ಲಿ ದಮ್ಮಯ್ಯ ನನ್ನ ಬಿಟ್ಬಿಡಿ ಅಂತ ಚಿನ್ನಯ್ಯ ಕೇಳ್ಕೊಂಡಿರೋದು. ನನ್ನ ಪಾತ್ರಧಾರಿ ಮಾತ್ರ, ಸೂತ್ರಧಾರಿ ಬೇರೆಯವರು ಇದ್ದಾರೆ ಅಂತ. ಈ ಸೂತ್ರಧಾರಿಗಳು ಈಗ ಎಲ್ಲಿದ್ದಾರೆ ಅನ್ನೋದು ಪ್ರಶ್ನೆ. ತಿಮರೋಡಿ ಬಂಧನ ಆಗಿದೆ. ತಿಮರೋಡಿ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಿಗಿದೆ. ಅವ್ರು ಹೋರಾಟಗಾರರು ಅಂತ ಕರೆಸ್ಕೊಳ್ತಾ ಇದ್ರು. ಈ ಹೋರಾಟಗಾರರು ಚಿನ್ನಯ್ಯನಂಗೆ ಕನೆಕ್ಟ್ ಆಗಿದ್ ಹೆಂಗೆ ಅನ್ನೋದು ಪ್ರಶ್ನೆ. ಚಿನ್ನಯ್ಯ ಇವ್ರ ಮನೇಲೇ ಹೋಗು ಉಳ್ಕೊಂಡಿದ್ ಯಾಕೆ ಅನ್ನೋದು ಪ್ರಶ್ನೆ. ಹಲವು ದಿನಗಳಿಂದ ಆಶ್ರಯ ಕೊಟ್ಟಿದ್ ಯಾಕೆ ಅನ್ನೋದು ಪ್ರಶ್ನೆ. ಜೊತೆಗೆ ಈ ಪ್ರಕರಣದಲ್ಲಿ ವಿದೇಶದಿಂದ ಫಂಡಿಂಗ್ ಆಗಿದೆ ಅಂತ ಹೇಳ್ತಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಕೆಲವರು. ಸಾಮಾಜಿಕ ಜಾಲತಾಣದಲ್ಲಿ SIT ಹೆಂಗೋ ಹಾಗೇನೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಒಂದು ತನಿಖೆ ಆಗ್ತಾ ಇರುವಂಥದ್ದು ಇದೆ. ಸೊ ಹಾಗಿದ್ರೆ ವಿದೇಶದಿಂದ ಫಂಡಿಂಗ್ ಮಾಡ್ತಿರೋದು ಸತ್ಯನಾ, ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳೇನಾದರೂ ಸಿಗುತ್ತಾ, ಎಲ್ಲವೂ ಕೂಡ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದ ದಿಕ್ಕು ಬದಲಾಗ್ತಾ ಇದೆ. ಮಹೇಶ್ ಶೆಟ್ಟಿ ಜೊತೆಗೆ ಅವರ ಸಹೋದರನ ಮನೆಯಲ್ಲೂ ಕೂಡ ಶೋಧ ಕಾರ್ಯವನ್ನು ಮಾಡಿದ್ದಾರೆ. ಸುಮಾರು 12 ಗಂಟೆಗಳ ಕಾಲ ಶೋಧ ಕಾರ್ಯ. ಏನಾದರೂ ಮಹತ್ವದ ದಾಖಲೆಗಳು ಸಿಗ್ತಾ ಆದಿತ್ಯ? ಒಂದು ಇನ್ನೊಂದು, ಸಾಮಾಜಿಕ ಜಾಲತಾಣದಲ್ಲಿ ಕೆಲವರೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಈ ಪೈಕಿ ತುಂಬಾ ಜನ ಹೇಳ್ತಾ ಇರೋದು ತಿಮರೋಡಿ ಮನೇಲಿ ಇನ್ನೂ ಒಂದ್ ಸ್ವಲ್ಪ ಜನ ಚಿನ್ನಯ್ಯನ್ ತರ ಇದ್ದಾರೆ, ಚಿನ್ನಯ್ಯನ್ ತರ, ಸುಜಾತ ಭಟ್ ತರ ಅವ್ರನ್ನೆಲ್ಲ ಆಶ್ರಯ ಕೊಟ್ಟಿರಿಸ್ಕೊಂಡಲಾಗಿದೆ ಅಂತ. ಆ ಥರ ಅನುಮಾನಾಸ್ಪದ ವ್ಯಕ್ತಿಗಳು ಯಾರಾದ್ರೂ ಸಿಕ್ಕಿದ್ರಾ, ಏನಾದ್ರು ಕಾಣಿಸ್ಕೊಂಡ್ರಾ ಆದಿತ್ಯ?
ನೀತಿ ಹೌದು, ನಿನ್ನೆ ಸುದೀರ್ಘವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಅವರ ಸಹೋದರ ಮೋಹನ್ ಕುಮಾರ್ ಶೆಟ್ಟಿ ಮನೆಯಲ್ಲಿ SIT ಅಧಿಕಾರಿಗಳು ಮಹಜರು ಪ್ರಕ್ರಿಯೆ ಮತ್ತು ಒಂದಿಷ್ಟು ಅಗತ್ಯ ದಾಖಲೆಗಳನ್ನು ಕಲೆ ಹಾಕುವ ಕೆಲಸವನ್ನ ಮಾಡಿದ್ದಾರೆ. ತಡರಾತ್ರಿಯವರೆಗೂ ಕೂಡ ಅವರ ಮನೆಯಲ್ಲಿ ಮಹಜರು ಪ್ರಕ್ರಿಯೆಗಳು ನಡೆದಿತ್ತು. ಮೊದಲಾಗಿ ಚಿನ್ನಯ್ಯನ ಮೊಬೈಲನ್ನು ವಶಕ್ಕೆ ಪಡೆದಂಥ SIT ಅಧಿಕಾರಿಗಳು ಆ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯ CCTV cam ಏನಿದೆ ಅದಕ್ಕೆ ಸಂಬಂಧಪಟ್ಟಂಥ ಹಾರ್ಡ್ ಡಿಸ್ಕ್ ಅನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಯಾಕಂದ್ರೆ ಈ ಚಿನ್ನಯ್ಯ ಏನಿದ್ದ ಈತ ನಾನು ಪಾತ್ರಧಾರಿ ಮಾತ್ರ, ಸೂತ್ರಧಾರಿಗಳು ಬೇರೆನೇ ಇದ್ದಾರೆ ಅನ್ನುವಂಥ ಆಯಾಮದಲ್ಲೆಲ್ಲ SIT ಅಧಿಕಾರಿಗಳ ಮುಂದೆ ಹೇಳಿಕೆಯನ್ನು ನೀಡಿದ್ದ. ಹಾಗಾಗಿ ಈ ಒಂದು ಅನುಮಾನ ಕೂಡ SIT ಅಧಿಕಾರಿಗಳ ಮುಂದಿದೆ. ಅಂದ್ರೆ ಈಗ ಆಶ್ರಯ ಕೊಟ್ಟಂತ ಮಹೇಶ್ ಶೆಟ್ಟಿ ತಿಮರೋಡಿ, Girish Mattannavar, ಜಯಂತ್ ಟಿ ಏನಾದರೂ ಈ ಸೂತ್ರಧಾರಿಗಳ ಅನ್ನುವಂಥ ಅನುಮಾನಗಳು ಸಾರ್ವಜನಿಕ ವಲಯದಲ್ಲೂ ಇದೆ. ಹಾಗಾಗಿ SIT ಅಧಿಕಾರಿಗಳು ನಿನ್ನೆ ಸರ್ಚ್ ವಾರೆಂಟ್ ಜೊತೆಗೆ ಅಲ್ಲಿ ಮಹಜರು ಪ್ರಕ್ರಿಯೆಯನ್ನ ಕೂಡ ಮಾಡಿದ್ದಾರೆ ಮತ್ತು ಈ ಅನುಮಾನಕ್ಕೆ ಪೂರಕವಾಗಿ ಏನಾದರೂ ದಾಖಲೆಗಳು ಸಿಗುತ್ತಾ ಅನ್ನುವಂಥ ರೀತಿಯಲ್ಲೂ ಕೂಡ ತನಿಖೆಯನ್ನ ಮಾಡಿದ್ದಾರೆ. ನಿನ್ನೆ ಚಿನ್ನಯ್ಯನ ಆಶ್ರಯ ಅಂದ್ರೆ ಆತನಿಗೆ ಏನು ಆ ಮನೆಯಲ್ಲಿ ಜಾಗ ಕೊಟ್ಟಿದ್ರು, ಆ ಮನೆಯಲ್ಲಿ ಆತನಿಗೆ ಕೊಟ್ಟಂತ ಕೊಠಡಿಯನ್ನ ಕೂಡ ಪರಿಶೀಲನೆ ಮಾಡಲಾಗಿತ್ತು. ಅದರಲ್ಲಿ ಏನಾದರೂ ವಸ್ತುಗಳು ಸಿಗುತ್ತಾ ಅನ್ನುವಂಥ ರೀತಿಯಲ್ಲಿ ಆತನ ಬಟ್ಟೆ ಬರೆಯೆಲ್ಲ ಅಲ್ಲೇ ಇತ್ತು ಮತ್ತು ಆತನ ಗುರುತಿನ ಚೀಟಿಗಳು ಕೂಡ ಇತ್ತು. ಹಾಗಾಗಿ ಆ ಗುರುತಿನ ಚೀಟಿ ಸೇರಿದಂತೆ ಆತನಿಗೆ ಸಂಬಂಧಪಟ್ಟಂತಹ ಬಟ್ಟೆಗಳನ್ನ ಕೂಡ FSL ಅಧಿಕಾರಿಗಳು 1 by 1 ಅದನ್ನ ಪ್ರಿಸರ್ವ್ ಮಾಡಿದ್ದಾರೆ. ಅದನ್ನ ಮಹಜರು ಮಾಡುವಂತ ಪ್ರಕ್ರಿಯೆ ನಡೆದಿದೆ. ಪ್ರತಿಯೊಂದನ್ನ ಕೂಡ ವಿಡಿಯೋ ದಾಖಲೀಕರಣ ಮಾಡಲಾಗಿದೆ. ಮತ್ತು ಈ ಚಿನ್ನಯ್ಯ ಏನಿದ್ದಾನೆ ಈತ ಮಾಸ್ಕ್ ಧರಿಸಿದಂತ ಸಂದರ್ಭ ನಾನೇ ಪಶ್ಚಾತ್ತಾಪದಿಂದ ಬಂದು ಶರಣಾಗ್ತಾ ಇದ್ದೀನಿ, ನಾನು ನೂರಾರು ಶವಗಳನ್ನ ಹೂತಿದ್ದೀನಿ, ಇದು ನಾನೇ ತಂದಂತಹ ಬುರುಡೆ ಅಂತ ಹೇಳಿದಂತ ಚಿನ್ನಯ್ಯ SIT ಅಧಿಕಾರಿಗಳ ಮುಂದೆ ಉತ್ಖನನದ ಬಳಿಕ ಮಾಸ್ಕ್ ತೆಗೆದ ಬಳಿಕ ಆತ ಯೂಟರ್ನ್ ಹೊಡಿತಾನೆ, ನನ್ನನ್ನ ಬೇರೆಯವರು ಕರೆದುಕೊಂಡು ಬಂದು ಈ ತರ ಮಾಡಿಸಿದ್ರು ಅಂತ. ಹಾಗಾಗಿ ಈ ಬಗ್ಗೆ ಕೂಡ ಈಗ ಬೇರೆ ಬೇರೆ ರೀತಿಯ ಸಂದರ್ಶನಗಳು, ಅಂದ್ರೆ ಆತನಿಗೆ ಸಂಬಂಧಪಟ್ಟಂತ ಸಂದರ್ಶನಗಳು, ಈ ಉತ್ಖನನವಾಗುವ ಮುನ್ನ ಆತ ಮಾಸ್ಕ್ ತೆಗೆದು ಮಾಡಿದಂತ ಸಂದರ್ಶನಗಳಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ವಿಡಿಯೋಗಳು ಇದೆ. ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅದು ಹರಿದಾಡ್ತಾ ಇದೆ. ಹಾಗಾಗಿ ಆ ವಿಡಿಯೋಗಳನ್ನ ಕೂಡ ಆ ವಿಡಿಯೋ ದಾಖಲೆ ಅಂದ್ರೆ ಆ ವಿಡಿಯೋ ಸಂದರ್ಶನ ಕೊಟ್ಟಂತ ಬಗ್ಗೆಯೂ ಕೂಡ ಆತ ಮಾಹಿತಿಯನ್ನ ನೀಡಿದ್ದಾನೆ. ನನ್ನ ಬಳಿಯಿಂದ ಸಾಕಷ್ಟು ಹೇಳಿಕೆಗಳನ್ನ ವಿಡಿಯೋ ಮೂಲಕ ಪಡೆಯಲಾಗಿದೆ, ಸಾಕಷ್ಟು ಬಾರಿ ನನ್ನ ಸಂದರ್ಶನಗಳು ಕೂಡ ಮಾಸ್ಕ್ ಇಲ್ಲದಂತ ಸಂದರ್ಭದಲ್ಲೂ ಕೂಡ ನಡೆದಿದೆ ಅನ್ನೋದು. ಹಾಗಾಗಿ ಆ ಜಾಗಗಳು ಯಾವುದು ಅನ್ನುವಂಥದ್ದನ್ನ ಕೂಡ SIT ಅಧಿಕಾರಿಗಳು ನಿನ್ನೆ ಮಹಜರು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ನಿನ್ನೆ SIT ಅಧಿಕಾರಿಗಳಿಗೆ ಇಷ್ಟೆಲ್ಲ ತಡಕಾಡಿದ್ರು ಕೂಡ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತ ದಾಖಲೆಗಳು ಮತ್ತು ಅಲ್ಲಿನ CCTV ದಾಖಲೆಗಳು ಹೊರತುಪಡಿಸಿದ್ರೆ ಬೇರೆ ಯಾವುದೇ ರೀತಿಯ ದಾಖಲೆಗಳು ಸಿಕ್ಕಿಲ್ಲ ಅನ್ನುವಂಥ ರೀತಿಯಲ್ಲಿ ಮಾಹಿತಿಗಳು ಬರ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಸಹಿತ ಅವರ ಟೀಮ್ ಏನಿದೆ ಅವರು ಅದಕ್ಕೆ ಸಂಬಂಧಪಟ್ಟಂದ್ರೆ ಆತನಿಗೆ ಆಶ್ರಯ ನೀಡಿದ್ದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಈಗಾಗಲೇ ಸುಪ್ರೀಂ ಕೋರ್ಟ್ನ ವಕೀಲರಿಗೆ ಸಲ್ಲಿಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿಗಳು ಇದೆ. ನಿನ್ನೆ ತಡರಾತ್ರಿ ಸುಮಾರು 9 ಗಂಟೆಯ ಒಳಗೆ, ಅಂದ್ರೆ ಬೆಳಿಗ್ಗೆ 9:30ರಿಂದ ರಾತ್ರಿ 9 ಗಂಟೆವರೆಗೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರ ನೇತೃತ್ವದಲ್ಲಿ ತನಿಖೆ ಅಂದ್ರೆ ಮಹಜರು ಮತ್ತು ಪರಿಶೀಲನೆ ನಡೆದರೆ, ಇದಾದ ಬಳಿಕ ಅವರ ಅಣ್ಣನ ಮನೆ ಅಂದ್ರೆ ಸಮೀಪದಲ್ಲೇ ಇರುವಂತಹ ಅವರ ಅಣ್ಣನ ಮನೆ ಮೋಹನ್ ಕುಮಾರ್ ಶೆಟ್ಟಿ ಅವರ ಮನೆಯಲ್ಲೂ ಕೂಡ ಆ ಬಳಿಕ ಮಹಜರು ಪ್ರಕ್ರಿಯೆ ಆರಂಭವಾಗಿತ್ತು. ಬೆಳಗಿನ ಜಾವದವರೆಗೂ ಈ ಒಂದು ಮಹಜರು ಪ್ರಕ್ರಿಯೆ ನಡೆದಿತ್ತು. ಆ ಮೋಹನ್ ಕುಮಾರ್ ಶೆಟ್ಟಿ ಸೇರಿದಂತೆ ಆ ಮನೆಯವರನ್ನ ಕೂಡ SIT ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸೊ ಇವತ್ತು ಮಹಜರು ಪ್ರಕ್ರಿಯೆ ಬಳಿಕ ಅವರು ವಾಪಸ್ ಆಗಿರೋದು. ಬೆಳಗ್ಗಿನವರೆಗೆ ಕೂಡ ಕಾರ್ಯಾಚರಣೆ ನಡೆದಿದೆ. ಅನಾಮಿಕ ಕೂಡ ಅವರ ಜೊತೆಗೇ ಇದ್ದ. ಹಾಗಾಗಿ ಈ ಎಲ್ಲ ದಾಖಲೆಗಳು ಆಧಾರಗಳ ಸಹಿತ ಅದರ ಆಧಾರದಲ್ಲಿ ಮುಂದಿನ ದಿನಗಳಲ್ಲಿ ಈ ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ಅವರ ಅಣ್ಣನಿಗೆ ಮತ್ತು ಯಾರ ವಿರುದ್ಧ ಎಲ್ಲ ಆತ ಆರೋಪ ಮಾಡ್ತಾ ಇದ್ದಾನೋ ಅವರಿಗೆ ನೋಟಿಸನ್ನು SIT ಅಧಿಕಾರಿಗಳು ನೀಡುವಂತ ಸಾಧ್ಯತೆಗಳು ಇದೆ. ನೀತಿ
ಅದೇ ಇನ್ನು ಇನ್ನೊಂದಕ್ಕೆ ಸಂಬಂಧಪಟ್ಟಂತೆಗೆ ಈಗಾಗಲೇ ಚಿನ್ನಯ್ಯ ಕೂಡ ಕೆಲವೊಂದಷ್ಟು ಮಾಹಿತಿಗಳನ್ನು ಹೇಳ್ಕೊಳ್ಳುವಾಗ ಆಗೊಂದು ಈಗೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಇದೆ, ಒಂದೇ ಥರದ ಸ್ಟೇಬಲ್ ಸ್ಟೇಟ್ಮೆಂಟ್ಗಳು ಇಲ್ಲ. ಸೊ ಈ ಪ್ರಕರಣದಲ್ಲಿ ಸುಜಾತಾ ಭಟ್ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು ಮೊದಲು ಕೊಟ್ಟಂಥ ಸ್ಟೇಟ್ಮೆಂಟ್ಗೆ ಬದ್ಧವಾಗಿಲ್ಲ. ಸೊ ಹಾಗಾಗಿ ಈ ಪ್ರಕರಣ ಇಲ್ಲಿಗೆ ಎಂಡಾಗೋದು ಅಥವಾ ತಾರ್ಕಿಕ ಅಂತ್ಯ ಕಾಣೋದು ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಇದು ಎಲ್ಲಿವರೆಗೂ ಹೋಗಿ ನಿಂತ್ಕೊಳ್ಬೋದು? SIT ಎಲ್ಲದಕ್ಕೂ ಯಾವ ಥರ ತಯಾರಿ ಮಾಡ್ಕೊಂಡಿದೆ? ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಬೇರೆ ಯಾರಿಗಾದ್ರೂ ನೋಟಿಸ್ ಕೊಡಬಹುದಾದ ಸಾಧ್ಯತೆಗಳಿದೆಯಾ? ವಿಚಾರಣೆಗೆ ಬನ್ನಿ, ವಿಚಾರಣೆಗೆ ಹಾಜರಾಗಿ ಅಂತ
ಖಂಡಿತವಾಗ್ಲೂ ಇದೆ. ಯಾಕಂದ್ರೆ ಈಗ ಆಶ್ರಯ ಕೊಟ್ಟಂತ ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ Girish Mattannavar, ಜಯಂತ್ ಟಿ ಇವರ ಹೆಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಕರಣದ ಹಿಂದೆ ಕೇಳಿ ಬರ್ತಾ ಇದೆ. ಇವರೇ ಸೂತ್ರಧಾರಿಗಳು ಅನ್ನುವಂಥ ರೀತಿಯ ಚರ್ಚೆಗಳು ಎಲ್ಲೆಡೆ ಆಗ್ತಾ ಇದೆ. ಬಟ್ ಸ್ಟಿಲ್ SIT ಇವರಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತ ಈವರೆಗೂ ಹೇಳಿಲ್ಲ. ಅಂದರೆ SIT ಏನಾದರೂ ದೊಡ್ಡದಾಗಿ ಏನಾದರೂ ಯೋಜನೆಗಳನ್ನು ರೂಪಿಸ್ತಾ ಇದೆಯಾ? ಇನ್ ಕೇಸ್ ವಶಕ್ಕೆ ಪಡೆದಂಥ ಸಂದರ್ಭ ಕಾನೂನಾತ್ಮಕ ತೊಡಕು SITಗೆ ಆಗುವಂಥ ಸಾಧ್ಯತೆಗಳು ಇದೆ. ಪ್ರಮುಖವಾಗಿ ಒಂದು ಪ್ರಬಲವಾದ ಸಾಕ್ಷ್ಯಗಳು ಬೇಕಾಗುತ್ತೆ ಇವರನ್ನ ವಿಚಾರಣೆ ಕರಿಬೇಕು ಅಂತ ಆದಂಥ ಸಂದರ್ಭ. ಸೊ ಅದರ ಆಧಾರದಲ್ಲೇ ಈಗ ಅವರು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಈ ಅನಾಮಿಕ ಅದೇ ಚಿನ್ನಯ್ಯ ಏನು ಉಜಿರೆಗೆ ಎಂಟ್ರಿ ಪಡಿತಾನೆ, ಆ ಬಳಿಕ ಹೇಗೆ ಈ ಪ್ಲಾನ್ ಆಗುತ್ತೆ, ಆ ಬಳಿಕ ಯಾವಾಗ ಆತ ಬುರುಡೆಯನ್ನು ತೆಗೆದುಕೊಂಡು ಬರ್ತಾನೆ, ಉತ್ಖನವಾಗುತ್ತೆ, ಎಲ್ಲವನ್ನ ಕೂಡ ಸೀನ್ ಬೈ ಸೀನ್ ಅವರೀಗ ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆ ಎಲ್ಲ ಜಾಗಗಳಿಗೂ ಹೋಗ್ತಾ ಇದ್ದಾರೆ. ಯಾರೆಲ್ಲ ವ್ಯಕ್ತಿಗಳು ಆ ಡೇ ಒನ್ ಇಂದ ಇಲ್ಲಿವರೆಗೂ ಇದರಲ್ಲಿ ಇದ್ರು ಅವರೆಲ್ಲರನ್ನ ಕೂಡ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಆತನ ಅಣ್ಣ ತಾನಾಸಿಯನ್ನ ವಿಚಾರಣೆಗೆ ಕರೆದಿರುವಂತಹ SIT ಅಧಿಕಾರಿಗಳು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅಥವಾ ಗಿರೀಶ್ ಮಟ್ಟಣ್ಣನವರವರನ್ನ ಅಥವಾ ಈ ಜಯಂತ್ ಟಿ ಅವರನ್ನ ಯಾಕೆ ಈವರೆಗೆ ವಿಚಾರಣೆಗೆ ಕರೆದಿಲ್ಲ ಅನ್ನೋದೇ ಸದ್ಯ ಬಹಳ ಕುತೂಹಲ ಕಾರಣವಾಗಿರೋದು. ಅಂದ್ರೆ ಮುಂದಿನ ದಿನಗಳಲ್ಲಿ ಇದು ವಿಚಾರಣೆ ಆಗಿರುತ್ತಾ ಅಥವಾ ಇವರನ್ನ ವಶಕ್ಕೆ ಪಡೆಯುವ ಸಾಧ್ಯತೆಗಳು ಇದೆಯಾ ಅನ್ನುವಂಥ ಅನುಮಾನಗಳು ದಟ್ಟವಾಗ್ತಾ ಇದೆ. ಇನ್ ಕೇಸ್ ಅವರನ್ನ ವಿಚಾರಣೆಗೆ ಕರೆಯುವಂತ ವಿಚಾರಗಳು ಇದ್ರೂ ಕೂಡ ಅದಕ್ಕೆ ಪ್ರಬಲವಾದ ಸಾಕ್ಷ್ಯಗಳು ಬೇಕಾಗುತ್ತೆ. ಸುಖ ಸುಮ್ಮನೆ ಅಂದ್ರೆ ನಾರ್ಮಲ್ ಆಗಿ ಏನಾಯಿತು ಅನ್ನುವಂಥ ಕೇಳುವಂಥದ್ದು ಆಗಿದ್ರೆ ಅವ್ರು ಯಾವಾಗಲೂ ಅವರನ್ನ ವಿಚಾರಣೆ ಕರಿಬೋದಾಗಿತ್ತು. SITಗೆ ಗಮನದಲ್ಲಿ ಇದಿದ್ರೂ ಕೂಡ ಯಾಕೆ ಅವರನ್ನ ಇನ್ನೂ ಕರೆದಿಲ್ಲ? ಅವರು ಇಲ್ವೇ ಇಲ್ಲ ಈ ಪ್ರಕರಣದಲ್ಲಿ ಅಂತ ಆಗಿದ್ರು ಕೂಡ ಬೇರೆ ಸೂತ್ರಧಾರಿಗಳು ಯಾರಾದರೂ ಒಬ್ರು ಇದ್ದೇ ಇರ್ತಾರೆ. ಸೊ ಅವರಿಗೆ ಇಷ್ಟೊತ್ತಿಗೆ ಡವಡವ ಅನ್ನುವಂಥದ್ದು ಶುರುವಾಗಿರುತ್ತೆ, ಅವರು ಎಬ್ಸ್ಕೊಂಡು ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ ಈತ ಮಾಡಿರುವಂಥ ಆರೋಪದ ಅನುಸಾರ. ಸ್ಟಿಲ್ ಅಂತ ಯಾವುದೇ ಬೆಳವಣಿಗೆಗಳು ಅಥವಾ ಅವರಿಗೆ ಬಲೆ ಬೀಸಿರುವಂಥ ಘಟನೆಗಳು ಈವರೆಗೂ ಕೂಡ ನಡೆದಿಲ್ಲ ಅಂತ ಆದರೆ SIT ಏನೋ ಬಹಳ ಗಂಭೀರವಾದ ಮಹತ್ವಗಳು ಅಥವಾ ಗಂಭೀರವಾದ ಹಾದಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದೆ. ಒಂದು ಪ್ರಬಲವಾದ ದಾಖಲೆಗಳಿಗೋಸ್ಕರ, ಪ್ರಬಲವಾದ ಸಾಕ್ಷ್ಯಗಳಿಗೋಸ್ಕರ ತಡಕಾಡ್ತಾ ಇದೆ. ಅದರ ಪರಿಣಾಮವಾಗಿ ನಿನ್ನೆ ನಡೆದಂಥ ಒಂದು ಸರ್ಚಿಂಗ್ ಆಪರೇಷನ್, ಅದರಲ್ಲಿ ಚಿನ್ನಯ್ಯನ ಮೊಬೈಲ್ ಲಭಿಸಿದೆ. ಮುಂದೆ ಅದನ್ನು ರಿಟ್ರೀವ್ ಮಾಡಲಾಗುತ್ತೆ, FSL ಅದು ಹೋಗಿದೆ. ಆ ಡೇಟಾ ರಿಟ್ರಿವೇಷನ್ ಬಳಿಕ ಯಾರೆಲ್ಲ ನಿರಂತರವಾಗಿ ಸಂಪರ್ಕದಲ್ಲಿದ್ದರು, ಯಾರು ಇದರಲ್ಲಿ ಶಾಮೀಲಾತಿಯನ್ನು ಪಡೆದಿದ್ರು, ಯಾರು ಈತನನ್ನ ಇಲ್ಲಿಗೆ ಕರೆದುಕೊಂಡು ಬಂದರು, ಸೊ ಇವರನ್ನ ಖಂಡಿತವಾಗಿಯೂ ಕೂಡ ವಿಚಾರಣೆ ಮಾಡುವಂಥ ಪ್ರಕ್ರಿಯೆಗಳು ಇದೆ. ಆದರೆ ಆತನ ಹೇಳಿಕೆ ಆಧಾರದಲ್ಲಿ SIT ಮಾಡುವಂಥದ್ದು ತೀರಾ ಕಡಿಮೆ. ಹಾಗಾಗಿ ಇನ್ನಷ್ಟು ದಾಖಲೆಗಳ ತಡಕಾಟದಲ್ಲಿ SIT ಇದ್ದಂತೆ ಕಾಣಿಸ್ತಾ ಇದೆ. ಮುಂದೆ ಪ್ರಬಲವಾದ ಸಾಕ್ಷ್ಯಗಳು ಸಿಕ್ಕಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೂ ನೋಟಿಸ್ ಹೋಗುವ ಸಾಧ್ಯತೆ ಇದೆ, Girish ಮಟ್ಟಣ್ಣನವರಿಗೂ ಕೂಡ ಹೋಗುವಂತ ಸಾಧ್ಯತೆ ಇದೆ, ಜಯಂತ್ ಟಿ ಅವರಿಗೂ ಹೋಗುವಂತ ಸಾಧ್ಯತೆ ಇದೆ. ಅವರು ಇದನ್ನ ಏನು ಷಡ್ಯಂತ್ರ ಅಂತ ಹೇಳಾಗ್ತಾ ಇದೆ, ಅದರಲ್ಲಿ ಭಾಗಿಯಾಗಿದ್ದಾರೋ ಇಲ್ವೋ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್ ಆಶ್ರಯ ಕೊಟ್ಟಂತ ಕಾರಣಕ್ಕಾದರೂ ಅವರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇದೆ. ಬಟ್ ಈವರೆಗೂ ಆ ಪ್ರಕ್ರಿಯೆಗೆ SIT ಮುಂದಾಗಿಲ್ಲ. ಹಾಗಾಗಿ SIT ಏನು ಬಹಳ ದೊಡ್ಡದಾಗಿ ಪ್ಲಾನ್ ಮಾಡ್ತಾ ಇದೆ. ಮತ್ತಷ್ಟು ರೋಚಕ ಘಟ್ಟಕ್ಕೆ ಈ ಪ್ರಕರಣ ತಲುಪುವಂತ ಸಾಧ್ಯತೆ ಇದೆ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.